ಉಡುಪಿ ಮೊಬೈಲ್ ರಿಟೇಲರ್ಸ್ ಅಸೋಸಿಯೇಷನ್ನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವು ಅಜ್ಜರಕಾಡಿನ ಟೌನ್ ಹಾಲ್ ಬಳಿ ನಡೆದಿದೆ. ಸಭಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಉಡುಪಿ ಶಾಸಕ ಯಶ್ ಪಾಲ್ ಸುವರ್ಣ ಅವರು, ಒಂದು ಸಂಘಟಿತ ಸಂಸ್ಥೆಯ ಮೂಲಕ ಯಾವುದೇ ವೃತ್ತಿಗೆ ಗೌರವ ಸಲ್ಲಿಸಬಹುದಾಗಿದೆ. ಅಸೋಸಿಯೇಷನ್ನ ಸ್ಥಾಪಿಸಿ ಅದರ ಮೂಲಕ ತಾವು ಎದುರಿಸುವ ಸಮಸ್ಯೆ, ಸವಾಲುಗಳನ್ನು ಕೊನೆಗಾಣಿಸಲು ಸಾಧ್ಯವಿದೆ. ಈ ನಿಟ್ಟಿನಲ್ಲಿ ಮೊಬೈಲ್ ರಿಟೇಲರ್ಸ್ಗಳು ಒಗ್ಗೂಡಿಸಿ ಸ್ಥಾಪಿಸಿರುವ ಮೊಬೈಲ್ ರಿಟೇಲರ್ಸ್ ಅಸೋಸಿಯೇಷನ್ ಅವರ ಎಲ್ಲ ಸಮಸ್ಯೆ ಸವಾಲುಗಳನ್ನು ಹೋಗಲಾಡಿಸಲಿ, ಅವರ ಯಶೋಭಿವೃದ್ಧಿ ಸಹಕಾರಿಯಾಗಲಿ ಎಂದು ಹಾರೈಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ನಗರಸಭೆ ವಿರೋಧ ಪಕ್ಷದ ನಾಯಕ ರಮೇಶ್ ಕಾಂಚನ್, ಉದ್ಯಮಿ ಪ್ರಸಾದ್ ರಾಜ್ ಕಾಂಚನ್, ಹಿರಿಯ ವಕೀಲ ಶಾಂತಾರಾಮ್ ಶೆಟ್ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ಕಾರದ ಮೂಲಕ ಅವರ ಈ ವೃತ್ತಿಗೆ ಒಂದು ವ್ಯವಸ್ಥಿತ ರೀತಿಯಲ್ಲಿ ಅದಕ್ಕೆ ಗೌರವವನ್ನು ತಂದುಕೊಡ್ಬೇಕಾದ್ರೆ ಆ ವೃತ್ತಿಗೆ, ಆ ವ್ಯವಹಾರಗಳಿಗೆ ಒಂದು ಸಂಸ್ಥೆಗಳು ಬೇಕಾಗ್ತದೆ, ಅಸೋಸಿಯೇಷನ್ಗಳು. ಇವತ್ತು ಇಡೀ ಉಡುಪಿ ಜಿಲ್ಲೆಯ ಈ ಅಸೋಸಿಯೇಷನ್ನ ಮೂಲಕ ಅವರು ಎದುರಿಸುವಂಥ ಸವಾಲುಗಳಿರ್ಬೋದು, ಎದುರಿಸುವಂಥ ಸಮಸ್ಯೆಗಳಿರ್ಬೋದು, ಅವರಿಗಾಗುವಂಥ ಅಡೆತಡೆಗಳಿಗೆ ಒಂದು ಕೊನೆ ಕಾಣಿಸಬೇಕು. ಆ ಮೂಲಕ ಅವರ ವ್ಯವಹಾರಕ್ಕೆ ವ್ಯವಹಾರ ಮಾಡುವಂಥ ಎಲ್ಲ ವೃತ್ತಿ ಬಾಂಧವರಿಗೆ ಒಂದು ನ್ಯಾಯ ಒದಗಿಸಿ ನೆಮ್ಮದಿಯ ಒಂದು ಜೀವನವನ್ನು ಕಾಣಬೇಕೆಂಬ ಉದ್ದೇಶದಿಂದ ಇವತ್ತು ನೂತನವಾದ ಅವರ ಅಸೋಸಿಯೇಷನ್ ಇವತ್ತು ಪ್ರಾರಂಭ ಮಾಡಿದ್ದಾರೆ. ಬಹುಶಃ ಉಡುಪಿ ಜಿಲ್ಲೆ ಈಗಾಗಲೇ ಇಡೀ ವಿಶ್ವದಲ್ಲೇ ಬಹಳ ಒಂದು ವಿಶೇಷ ರೀತಿಯಲ್ಲಿ ಗುರುತಿಸಲ್ಪಟ್ಟ ಜಿಲ್ಲೆ. ಒಂದು ಕಡೆ ಶೈಕ್ಷಣಿಕವಾದ ಸಾಧನೆ, ಧಾರ್ಮಿಕ ಆಚಾರ ವಿಚಾರಣೆಗಳು, ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ ನಮ್ಮ ಕೊಡುಗೆಗಳು, ಅದರಲ್ಲಿ ವ್ಯವಹಾರದಲ್ಲಿ ಕೂಡ ಬಹಳಷ್ಟು ನಾವು ಪ್ರಗತಿಯನ್ನು ಸಾಧಿಸಿದ್ದೇವೆ.
ಈಗ ಅದೇ ರೀತಿಯಲ್ಲಿ ಮೊಬೈಲ್ ಫೋನ್ ಅಂಗಡಿಗಳು ಹಾಗೂ ರಿಪೇರ್ ಅಂಗಡಿಗಳು, ಮೊಬೈಲ್ ಫೋನ್ ರಿಪೇರ್ ಅಂಗಡಿಗಳು ಪ್ರತಿಯೊಂದು ಕಡೆನೂ ಪ್ರತಿಯೊಂದು ಕಾರ್ನರಲ್ಲೂ ಇದೆ. ಹಾಗಾಗಿ ನಾನಿಲ್ಲಿ ಏನು ಮಾತಾಡಿದ್ರು ಇಡೀ ಉಡುಪಿ ಜಿಲ್ಲೆಯಲ್ಲಿ ಇವತ್ತು ಒಂದು ದೊಡ್ಡ ಪರ್ಸೆಂಟೇಜ್ ಆಫ್ ಜನರ ಹತ್ರ ತಲುಪ್ತದೆ ಅಂತ ಒಂದು ಧೈರ್ಯ ಅಥವಾ ಒಂದು ಖುಷಿ ನನಗಿದೆ. ಮೊದಲನೇದಾಗಿ ಉಡುಪಿ ಮೊಬೈಲ್ ರಿಟೇಲ್ ಅಸೋಸಿಯೇಷನ್ ಹೊಸದಾಗಿ ಚಾರ್ಜ್ ತಗೊಂಡು ಎಲ್ಲ ಎಲ್ಲ ಯಾರ್ಯಾರಿಗೆ ಪದಾಧಿಕಾರಿಗಳಿದ್ದಾರೆ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ.